AKASHVANI DHARWAD ವಿಜಿಲೆನ್ಸ್ ಸಪ್ತಾಹದ ಅಂಗವಾಗಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳಿನ್ ಹಾಗೂ ಮಂಜುಳಾ ಪುರಾಣಿಕ್.
ಆತ್ಮೀಯ ಕೇಳುಗರೆ ನಮಸ್ಕಾರ. ಒಂದು ಮಾತದ there is no excuse for ignorance ಅಂತ ಹೇಳಿ, ನನ್ಗೆ ಗೊತ್ತಿಲ್ಲ ಅಂತ ಹೇಳಿ ನಾವು ಯಾವುದನ್ನು ಸಬೂಬು ಹೇಳುವಂಗಿಲ್ಲ. ಆ ನಿಟ್ಟಿನೊಳಗೆ ವಿಜಿಲೆನ್ಸ್ ವೀಕ್ ಕಳೆದ ಸೋಮವಾರದಿಂದ ನವೆಂಬರ್ ಎರಡರವರೆಗೆ ಆಚರಿಸ್ತಾ ಇದ್ದೀವಿ ನಾವು. ವಲ್ಲಭಾಯ್ ಪಟೇಲ್ ಅವರ ಜನ್ಮದಿನ ಅಕ್ಟೋಬರ್ ಮೂವತ್ತೊಂದು ಬರುತ್ತೆ, ಮಧ್ಯೆ ಅದು ಬರಲಿ ಅಂತ ಹೇಳಿ ಹಾಗೆ ಮಾಡಿದ್ದಾರೆ. ಯಾಕಂದ್ರೆ ಬಹಳ ಶಿಸ್ತಿನ ಸಿಪಾಯಿಯವರು, ಶಿಸ್ತಿನ ಮನುಷ್ಯ, ಇಡೀ ಭಾರತವನ್ನು ಒಗ್ಗೂಡಿಸಿದಂಥವರು ವಲ್ಲಭಾಯ್ ಪಟೇಲ್ ಅವರು. ಅವರ ಒಂದು ನೆನಪಿನೊಳಗೆ ಆಯಿತು. ಆಮೇಲೆ ಒಟ್ಟಾರೆ ಒಂದು ಅಪರಾಧದ ಕುರಿತಂತೆ ನಾವು ಅರಿವು ಮೂಡಿಸಿಕೊಳ್ಳೋದು ಬಹಳ ಅವಶ್ಯಕತೆ ಅದ. ಇವತ್ತು ಬಡ್ಡಿ ವ್ಯವಹಾರದಲ್ಲಿ ಎಷ್ಟೋ ಜನ ಸಿಕ್ಕಾಕೊಂಡಿರ್ತಾರೆ. ಪ್ರಾಪರ್ಟಿ ವಿಷಯಗಳೊಳಗೂ ಕೂಡ ಗೊತ್ತಿಲ್ಲದೇನೆ ಎರಡೆರಡು ಮೂರು ಮೂರು ರಿಜಿಸ್ಟ್ರೇಷನ್ ಆಗಿಬಿಡ್ತದೆ. ಬ್ಯಾಂಕಿಂದ ಅವ್ರಿಗೆ ಸಾಕಷ್ಟು ನೋಟಿಸ್ ಬರ್ಲಿಕ್ಕೆ ಶುರು ಆಗ್ತದೆ. ಮಹಿಳೆಯರಿಗೆ ಈಗ ನೋಡಿ ಪೋಕ್ಸೋ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಏನು ಕಾರಣ? ಸಾಕಷ್ಟು ದೇಶಾದ್ಯಂತ ವಿಚಾರ ಮಾಡಿದ್ರೆ ಮಕ್ಕಳು ಕೂಡ ಇವತ್ತು ಬಹಳ ಸುರಕ್ಷಿತವಾಗಿಲ್ಲ. ಮತ್ತು ಆ ನಿಟ್ಟಿನೊಳಗೆ ಇವತ್ತು ರಸ್ತೆಯೊಳಗೂ ಕೂಡ ನಾವು ಸುರಕ್ಷಿತವಾಗಿ ನಾವು ವಾಹನವನ್ನು ಚಲಾಯಿಸೋದು ಬಹಳ ಅಗತ್ಯತೆ ಅದ. ಯಾಕಂದ್ರೆ ಸಾಕಷ್ಟು ಜನಸಂದಣಿ ಅದ. ಅಂದ್ರೆ ಒಂದು ಶಿಸ್ತು, ವಿಜಿಲೆನ್ಸ್ ಅಂದ್ರೆ ನಾವು ಎಚ್ಚರದಿಂದ ಇರಬೇಕು, ಶಿಸ್ತಿನ ಜೀವನವನ್ನು ನಡೆಸಬೇಕು ಅನ್ನೋದು ನಮ್ಮೆಲ್ಲ ಬಯಕೆ. ಮತ್ತೆ ಕೇಂದ್ರ ಸರ್ಕಾರ ಈ ಕುರಿತಂತೆ ಬಹಳ ಅತ್ಯದ್ಭುತವಾಗಿ ಒಂದು ಜಾಗೃತಿ ಮೂಡಿಸುವ ಕಾರ್ಯವನ್ನು ಮಾಡ್ತಾ ಇದೆ. ಹುಬ್ಬಳ್ಳಿ ಧಾರವಾಡ ಕೂಡ ಒಂದು ಕರ್ನಾಟಕದ ಎರಡನೇ ರಾಜಧಾನಿ, ಸಾಂಸ್ಕೃತಿಕ ರಾಜಧಾನಿ ಅಂತಲೂ ಹೇಳಬಹುದು. ಇವತ್ತು ಹುಬ್ಬಳ್ಳಿ ಧಾರವಾಡದೊಳಗೆ ಬಹಳ ಅತ್ಯಂತ ಸೂಕ್ಷ್ಮವಾದ ಪ್ರದೇಶಗಳಿವೆ, ಸಾಕಷ್ಟು ಸಂವೇದನಾಶೀಲ ಸಂಗತಿಗಳು ಆಗ್ತವೆ. ಕೋಮು ಸೌಹಾರ್ದತೆ ಬಹಳ ಪ್ರಮುಖವಾಗಿರುವಂಥದ್ದು, ಹಿಂದೂ ಮುಸ್ಲಿಂ ಐಕ್ಯತೆ ಅನ್ನೋದು ಬಹಳ ಅಗತ್ಯವಾಗಿರುವಂತಹದ್ದು. ಎಲ್ಲವನ್ನು ಕೂಡ ನಮ್ಮಲ್ಲಿ ಇವತ್ತು ನಾವು ಸಾಧಿಸಲಿಕ್ಕೆ ಒಂದು ಆಡಳಿತ ಕಾನೂನು ವ್ಯವಸ್ಥೆ ಬಹಳ ಯಶಸ್ವಿಯಾಗಿ ಜಾಗೃತವಾಗಿರಬೇಕಾಗ್ತದೆ. ಅಂತಹ ಒಂದು ಚುಕ್ಕಾಣಿಯನ್ನು ಹಿಡಿದಂಥವರು ಹಿರಿಯ I P S ಅಧಿಕಾರಿಗಳಾಗಿರುವಂತಹ ಶ್ರೀಯುತ ಎನ್ ಶಶಿಕುಮಾರ್ ಅವರು. ಅವರು ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಈ ವಿಜಿಲೆನ್ಸ್ ಸಪ್ತಾಹ ಆಚರಣೆಗೋಸ್ಕರ ನಮ್ಮ ಜೊತೆಗಿದ್ದಾರೆ. ನಮ್ಮ ಡಿಡಿಜಿ ಆಕಾಶವಾಣಿ ಧಾರವಾಡದ ಮುಖ್ಯಸ್ಥರಾಗಿರುವಂತಹ ಅರುಣ್ ಪ್ರಭಾಕರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಮಂಜುಳಾ ಪುರಾಣಿಕ್ ಅವರಿದ್ದಾರೆ. ಇವತ್ತು ಪ್ರಮುಖವಾಗಿ ನಿಮ್ಮ ಕರೆಗಳಿಗೆ ನಾವು ಉತ್ತರ ಕೊಡೋದು, ಯಾಕಂದ್ರೆ ಎನ್ ಶಶಿಕುಮಾರ್ ಅವರು ಬಂದ ಮೇಲೆ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಶಾಂತಿ ಅಲ್ಲದೆ ಒಂದು ಸಾಂಸ್ಕೃತಿಕವಾಗಿ ಕೂಡ ಸಾಕಷ್ಟು ಧೀಮಂತವಾಗಿ ಬೆಳೆದಿದೆ. ಮತ್ತೆ ಎಲ್ಲರೂ ಸ್ನೇಹ ಸೌಹಾರ್ದತೆಯಿಂದ ಅವರು ತಮ್ಮ ಸುರಕ್ಷತೆಗೋಸ್ಕರ ಅಥವಾ ಒಟ್ಟಾರೆ ಒಂದು ಆರೋಗ್ಯಯುತ ಸಮಾಜ ನಿರ್ಮಾಣ ಆಗಬೇಕು, ನಮ್ಮ ಯುವಜನರಿಗೆ ಸಾಕಷ್ಟು ಉದ್ಯೋಗ ಅವಕಾಶಗಳು ದೊರೆಯಬೇಕು, ಹೆಚ್ಚಿನ ಅವಕಾಶಗಳು, ಅವರು ಯಾಕೆ I A S I P S ಆಗಬಾರ್ದು ಅಂತ ತುಡಿತಾ ಅವರು ಸಾಕಷ್ಟು ಕೋಚಿಂಗ್ ಸೆಂಟರ್ಗಳಿಗೆ ಹೋಗಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಎನ್ ಶಶಿಕುಮಾರ್ ಅವರನ್ನ ನಮ್ಮ ಜನಪ್ರಿಯ ವಾಹಿನಿಯಾಗಿರುವಂತಹ ಆಕಾಶವಾಣಿ ಧಾರವಾಡಕ್ಕೆ ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ಎನ್ ಶಶಿಕುಮಾರ್ ಅವರ, ಸ್ವಾಗತ ಸುಸ್ವಾಗತ.
ನಮಸ್ಕಾರ ಸರ್.
ಆಕಾಶವಾಣಿ ಬಂದಿದ್ದೀರಾ, ನಮಗೆ ಬಹಳ ಸಂತೋಷ. ನೀವು ಎರಡನೇ ಸಾರಿ ನಮ್ಮಲ್ಲಿ ಬಂದಿರೋದು. ತಮ್ಮ ಒಂದು ಸಂದರ್ಶನ ತುಂಬಾ ಜನಪ್ರಿಯವಾಗಿತ್ತು ಇತ್ತೀಚೆಗೆ ಮಾಡಿದ್ದು. ಈಗ ಶಶಿಕುಮಾರ್ ಅವರೇ, ನೇರವಾಗಿ ಬಹಳ ಒಂದು ಶಿಸ್ತಿನ ಮನುಷ್ಯ ನೀವು, ಯಾವಾಗಲೂ ಕೂಡ ಸಮಯಕ್ಕೆ ಬಹಳ ಮಹತ್ವ ಕೊಡುವಂತವ್ರು. ಈಗ ವಿಜಿಲೆನ್ಸ್ ಸಪ್ತಾಹ ಆಚರಿಸ್ತಾ ಇದ್ದೀವಲ್ಲ, ಒಂದು ಜನಸಾಮಾನ್ಯರ ಒಂದು ಕರ್ತವ್ಯಗಳು, ಯಾಕಂದ್ರೆ ಕೇಂದ್ರ ಸರ್ಕಾರ ಇವತ್ತು ಉದ್ಯೋಗಿಗಳಷ್ಟೇ ಅಲ್ಲದೆ ಸಾರ್ವಜನಿಕರು ಕೂಡ ಪ್ಲೇಸ್ ತಗೊಳ್ಬಹುದು, ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ವೆಬ್ಸೈಟ್ ಹೋಗಿ ಅಂತ ಹೇಳಿದ್ದಾರೆ. ಮತ್ತೆ ಮುಖ್ಯವಾಗಿ ಇನ್ನೊಂದು ಅಂತಂದ್ರೆ ಅಲ್ಲಿ ನಮ್ಮ ಸಾರ್ವಜನಿಕರ ಒಂದು ಕುಟುಂಬದವರು ಕೂಡ ಸಿ ವಿ ಸಿ ಹೇಳಿದ್ರ ಪ್ರಕಾರ ಅವರು ಕೂಡ ವಿಜಿಲೆನ್ಸ್ ಪ್ಲೆಡ್ಜ್ ಅನ್ನು ತಗೊಳ್ಬೇಕು, ನಮ್ಮ ಎಚ್ಚರವಾಗಿರ್ಲಿಕ್ಕೆ ಬೇಕು ಅಂತೇಳಿ. ಶಶಿಕುಮಾರ್ ಅವರೇ, ಆರಂಭಿಕವಾಗಿ ಏನೇನು ಒಂದು ಅಪರಾಧ ಹೆಚ್ಚು, ಯಾವ ಒಂದು ವಿಭಾಗದಲ್ಲಿ ಹೆಚ್ಚು ಅಪರಾಧಗಳಾಗ್ತದೆ, ಹೇಗೆ ನಾವು ವಿಜಿಲೆಂಟ್ ಆಗಿರ್ಬೇಕು ಅನ್ನೋದನ್ನ ಒಂದೆರಡು ಕಿವಿ ಮಾತುಗಳನ್ನ ಹೇಳ್ಬೋದಾ?
ಎಲ್ಲ ಕೇಳುಗರಿಗೂ ನಮಸ್ಕಾರ. ಈಗ ವಿಜಿಲೆನ್ಸ್ ಅಂದ್ರೆ ಈ ಎಚ್ಚರಿಕೆ, ಜಾಗರೂಕತೆ ಏನಿದೆ ಅದು ಯಾವುದೋ ಒಂದು ಸಪ್ತಾಹದಲ್ಲಿ ಆಚರಣೆ ಮಾಡಿ ಮುಗಿಸುವಂತದ್ದು ಅಥವಾ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಪ್ಲೆಡ್ಜ್ ತಗೊಂಡು ಮುಗಿಸುವಂತದ್ದು ಅಲ್ಲ. ನಾವು ದಿನ ಪ್ರತಿ ನಾವು ಎಚ್ಚರಿಕೆಯಿಂದ ಜಾಗರೂಕತೆಯಿಂದ ಇರಲೇಬೇಕಾಗತ್ತೆ. ನಮ್ಮ ಪೊಲೀಸ್ ಇಲಾಖೆ ಮುಖ್ಯವಾಗಿ ಹೇಳಬೇಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ನಮ್ಮ ಪೊಲೀಸ್ ಇಲಾಖೆಯ ಮ್ಯಾಂಡೇಟ್ ಏನು ಅನ್ನುವಂಥ ಸಾರ್ವಜನಿಕರಿಗೆ ಗೊತ್ತಿದೆ. ಕೆಲವು ಮುಖ್ಯವಾದ ವಿಷಯಗಳನ್ನ ನಾನು ಇಲ್ಲಿ ಹೈಲೈಟ್ ಮಾಡಿ ಹೇಳಬೇಕು ಅಂತಂದ್ರೆ, ಒಂದು ಇತ್ತೀಚಿನ ದಿನಗಳಲ್ಲಿ ಇರುವಂತಹ ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಒಂದು ಪೋಸ್ಟ್ಗೆ ಒಂದು ಕಮ್ಯುನಿಟಿ ಅಥವಾ ಒಂದು ಕಾಸ್ಟ್ ಬಿಲಾಂಗ್ ಆಗುವಂತವ್ರು, ಒಂದು ಪೊಲಿಟಿಕಲ್ ಪಾರ್ಟಿಗೆ ಬಿಲಾಂಗ್ ಆಗುವಂತವ್ರು, ಅಥವಾ ಒಂದು ಸಮುದಾಯ, ವಿದ್ಯಾರ್ಥಿ ಸಮುದಾಯ ಇರ್ಬೋದು, ಅಥವಾ ಯಾವುದೇ ಒಂದು ಲೇಬರ್ ಸಮುದಾಯ, ಎಂಪ್ಲಾಯೀಸ್ ಸಮುದಾಯ ಇರ್ಬೋದು, ಇವರು ಅನ್ರೀಸನಬಲಿ ಹೈ ಅನ್ನೋ ರೀತಿಯಲ್ಲಿ ರೆಸ್ಪಾಂಡ್ ಮಾಡುವಂಥದ್ದು, ಅದರಿಂದ ಕಾನೂನು ಸುವ್ಯವಸ್ಥೆ ಸಮಸ್ಯೆಗಳು ಎದುರಾಗುವಂಥದ್ದು. ಅದು ಅಂತಿಮವಾಗಿ ಯಾರು ಇನ್ನೋಸೆಂಟ್ಸ್ ಇರ್ತಾರೆ ಅಂದ್ರೆ ಆ ಒಂದು ವಿಷಯದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗಿಯಾಗದೆ ಔಟ್ ಆಫ್ ಕ್ಯೂರಿಯಾಸಿಟಿ ನೋಡ್ಲಿಕ್ಕೆ ಬಂದಂತವ್ರು ಒಂದು ಕಾನೂನು ಸುವ್ಯವಸ್ಥೆ ಸಮಸ್ಯೆಯಲ್ಲಿ ಸಿಗಾಕೊಳ್ಳುವಂಥದ್ದು, ಪ್ರಕರಣಗಳಿಗೆ ಎದುರಾಗುವಂತವ್ರು. ಎಲ್ಲೋ ಇದ್ದು ಬೆಂಕಿ ಹಚ್ಚಿರೋರು ಆರಾಮಾಗಿ ಎಲ್ಲೋ ಇರ್ತಾರೆ, ಬಟ್ ಅದಕ್ಕೆ ಕ್ಯೂರಿಯಾಸಿಟಿ ತೋರಿಸಿದಂತವ್ರು ವಿಕ್ಟಿಮೈಸ್ ಆಗುವಂತ ಬಹಳಷ್ಟು ಸನ್ನಿವೇಶ ನಾವು ನೋಡಿದ್ದೀವಿ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಕೋಮು ಸೌಹಾರ್ದತೆ ಹಾಳು ಮಾಡುವಂಥದ್ದು ನಾವು ಬಹಳಷ್ಟು ಕಡೆ ನೋಡಿದ್ದೀವಿ. ಒಂದ್ ಯಾವ್ದೋ ಎಲ್ಲೋ ಫ್ಲೆಕ್ಸ್ ಹಾಕ್ಬಿಡ್ತಾರೆ, ಆ ಫ್ಲೆಕ್ಸ್ ವೈರಲ್ ಮಾಡ್ಬಿಡ್ತಾರೆ. ಯಾವ್ದೋ ಒಂದು ಲೇಸರ್ ಲೈಟ್ ಬಿಡ್ತಾರೆ, ಅದು ಸ್ಟೇಟಸ್ ಹಾಕೊಂಡು ಯಾರೋ ಒಬ್ಬ ವೈರಲ್ ಮಾಡ್ತಾನೆ. ಅದೇ ರೀತಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರೋ ರೀತಿ ಶ್ರೀರಾಮಂದಿರ್ಬೋದು, ಅಲ್ಲಾದಿರ್ಬೋದು, ಈಶ್ವರಂದಿರ್ಬೋದು. ಅದೇ ರೀತಿ ನಮ್ಮ ದೇವರುಗಳು ಧಾರ್ಮಿಕ ವಿಷಯಗಳಷ್ಟೇ ಅಲ್ಲದೆ ಸಾರ್ವಜನಿಕ ಜೀವನದಲ್ಲಿದ್ದಂತಹ ಮಹಾನ್ ಪುರುಷರ ವಿರೂಪಗೊಳಿಸುವಂಥದ್ದು, ವಿಕೃತಿಗೊಳಿಸುವಂಥದ್ದು, ಈ ರೀತಿಯಲ್ಲಿ ಆದಂತಹ ಸಂದರ್ಭದಲ್ಲಿ ಬಹಳ ಇಮಿಡಿಯೇಟ್ ಆಗಿ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಆಗುತ್ತೆ. ಅದನ್ನು ಹೊರತುಪಡಿಸಿ ನಾವು ಹೇಳೋದಾದ್ರೆ ಕ್ರೈಮ್ ಇರ್ಬೋದು, ಟ್ರಾಫಿಕ್ ಇರ್ಬೋದು, ಸೈಬರ್ ಕ್ರೈಮ್, ಇತ್ತೀಚಿನ ದಿನಗಳಲ್ಲಿ ಎಕನಾಮಿಕ್ ಅಫೆನ್ಸಸ್ ಇರ್ಬೋದು, ಎಲ್ಲದಕ್ಕೂ ವಿಜಿಲೆನ್ಸ್ ಇಲ್ಲದೆ ಇದ್ರೆ ಜನ ವಿಕ್ಟಿಮೈಸ್ ಆಗುವಂತ ಸಾಧ್ಯತೆ ಇರುತ್ತೆ. ನಾನು ಎಲ್ರಿಗೂ ಮನವಿ ಮಾಡುವಂಥದ್ದು, ವಿಜಿಲೆನ್ಸ್ ಅನ್ನುವಂಥದ್ದು ಒಂದು ದಿನಕ್ಕೆ ಅಥವಾ ಒಂದು ಇಂಟರ್ವ್ಯೂಗೆ ಸೀಮಿತವಾದ್ದಲ್ಲ. Day in and out, twenty four seven, all three sixty five days of a week year vigilant ಆಗಿರುವಂತದ್ದು ಅತ್ಯಂತ ಅವಶ್ಯಕ. ಈಗ ಪಬ್ಲಿಕ್ ಪ್ಲಾಟ್ಫಾರ್ಮ್ಗಳಲ್ಲಿ ಇದೇ ಆಗಿರೋದು ಸರ್. ಬಹಳಷ್ಟು ಆಪ್ಗಳಲ್ಲಿ ಅಥವಾ ಬಹಳಷ್ಟು ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ನಮ್ದು ಪರ್ಸನಲ್ ಮಾಹಿತಿಯನ್ನು ನಾವು ಗೊತ್ತಿದ್ದೋ ಗೊತ್ತಿಲ್ಲದಲೇನೋ ಶೇರ್ ಮಾಡ್ಬಿಡ್ತೀವಿ. ಅದರಿಂದ ಏನ್ ಕಾನ್ಸಿಕ್ವೆನ್ಸ್ ಆಗುತ್ತೆ ಅನ್ನುವಂಥದ್ದು ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ.
ಮಹಿಳೆಯರು ಕೂಡ ಇವತ್ತು ಪ್ರತಿನಿತ್ಯ ಮೊಬೈಲ್ ಬಳಕೆ ಬಹಳ ಸಾಮಾನ್ಯ ಆಗಿದೆ. ಎಷ್ಟೊಂದು ಜನ ಮಹಿಳೆಯರಿಗೆ ಈ ಅನಾನಿಮಸ್ ಕಾಲ್ಸ್ ಅಂತ ಹೇಳ್ತೀವಿ, ಅನಾಮಧೇಯ ಕರೆಗಳು, ಅದು ದುಡ್ಡು ವ್ಯವಹಾರ ಕುರಿತಾಗಿರ್ಬೋದು ಅಥವಾ ಬೇರೆ ಆಕ್ಟಿವಿಟೀಸ್ಗೆ ಸಂಬಂಧಪಟ್ಟ ಹಾಗೆ ಈ ಕರೆಗಳು ಬರ್ತವೆ. ಈ ಕರೆಗಳನ್ನ ಮಹಿಳೆಯರು ಹೇಗೆ ಅವಾಯ್ಡ್ ಮಾಡ್ಬೇಕಂತ ಹೇಳಿ.
ಮೇಡಮ್, ನಾನು ಮಹಿಳೆಯರು ಅಂತ ಅಷ್ಟೇ ಅಲ್ಲ, ಎಲ್ಲರಿಗೂ ಹೇಳ್ತೀನಿ, ವಿದ್ಯಾರ್ಥಿಗಳಿಗಿರ್ಬೋದು, ಸೀನಿಯರ್ ಸಿಟಿಸನ್ಸ್ಗಿರ್ಬೋದು, ಅನಾಮಧೇಯ ಕರೆಗಳನ್ನ ಮಾತಾಡುವಂತ ಅವಶ್ಯಕತೆ ಏನಿದೆ?
ಕರೆ ಬರುತ್ತೆ, ಕರೆ ಬಂದಾಗ ಅವ್ರು ಯಾರು ಗೊತ್ತಿಲ್ಲ ಅಂತಂದ್ರೆ ಫೋನ್ ಕಟ್ ಮಾಡ್ಬಿಡಿ. ಅವ್ರ ಹತ್ರ ವಿಶ್ವಾಸ ಬೆಳೆಸುವಂತದ್ದು, ಸಂಬಂಧ ಬೆಳೆಸುವಂತದ್ದು ಏನು ಅವಶ್ಯಕತೆ ಇಲ್ಲ. ಒಂದು. ಎರಡನೇದು, ನಾನು ಎಲ್ಲಾ ಇಂಟರ್ವ್ಯೂಗಳಲ್ಲೂ ಹೇಳಿದ್ದೀನಿ, ಪರ್ಟಿಕ್ಯುಲರ್ಲಿ ಈ ಡಿಜಿಟಲ್ ಅರೆಸ್ಟ್ ಇರ್ಬೋದು, ಸೈಬರ್ ಅಫೆನ್ಸಸ್ ಇರ್ಬೋದು, ನಮ್ಮ ಅಕೌಂಟ್ಗಳಿಗೆ ಕನ್ನ ಹಾಕುವಂತ ಪ್ರಕ್ರಿಯೆ ಇರ್ಬೋದು, ಅದರಲ್ಲಿ ಒ ಟಿ ಪಿ ನಂಬರ್ ಕೊಡಿ ಅಂತ ಯಾಕೆ ಕೊಡಬೇಕು? ನಾನು ಬಹಳ ಸಿಂಪಲ್ ಆಗಿ ಕೇಳುವಂತದ್ದು, ಬಹಳ ಸರಿ ಹೇಳಿರುವಂತದ್ದು. ಈಗ ಮಹಿಳೆಯರಿದ್ದೀರಿ, ಸೀನಿಯರ್ ಸಿಟಿಸನ್ಸ್ ಇದ್ದಾರೆ. ನಾನು ಚಿಕ್ಕವರಿದ್ದಾಗಿಂದ ಇವಾಗಲೂ ಸ್ವಲ್ಪ ಮಾರ್ಕೆಟ್ಗೆಲ್ಲ ಹೋಗ್ತೀವಿ. ಒಂದು ಕೆಜಿ ನಲವತ್ತು ರೂಪಾಯಿ ಇದೆ ಈರುಳ್ಳಿ ಅಂತಂದ್ರೆ ನಾವೇನ್ ಮಾಡ್ತೀವಿ, ಇಮಿಡಿಯೇಟ್ ಆಗಿ ತಗೊಂತೀವ, ಅಕ್ಕಪಕ್ಕದ ಅಂಗಡಿ ವಿಚಾರಿಸ್ತೀವಿ. ಅಲ್ಲಿ ಯಾರೋ ಮೂವತ್ತೈದು ರೂಪಾಯಿ ಕೊಡ್ತಿದ್ದಾರೆ ಅಂತಂದ್ರೆ ಯಾಕೆ ಐದು ರೂಪಾಯಿ ಕಮ್ಮಿ ಕೊಟ್ರು ಅಂತ ವಿಚಾರ ಮಾಡ್ತೀವಿ. ಇದೇನು ಮಾಯಿಶ್ಚರ್ ಜಾಸ್ತಿ ಇದೆಯಾ, ಅಥವಾ ಕಪ್ಪಗಾಗಿದೆಯಾ, ಫಂಗಲ್ ಅಟ್ಯಾಕ್ ಆಗಿದೆಯಾ, ಅಥವಾ ಏನಾದ್ರೂ ಮೆತ್ತಗಾಗಿದೆಯಾ, ಹಳೆ ಈರುಳ್ಳಿನ ಹೊಸ ಈರುಳ್ಳಿನ. ಆಮೇಲೆ ಇಲ್ಲ ಸೇಮ್ ರೇಟ್ ನಲ್ವತ್ ನಲ್ವತ್ತಿದೆ ಅಂತಂದ್ರೆ ಆಮೇಲೆ ಮತ್ತೆ ಇದರಲ್ಲಿ ಎಲ್ಲಿ ಸೈಜ್ ಚೆನ್ನಾಗಿತ್ತು, ಎಲ್ಲಿ ಬಹಳ ವರ್ಷಗಳಿಂದ ಒಳ್ಳೆ ಈರುಳ್ಳಿ ಕೊಡ್ತಾರೆ. ನಾನು ಹೇಳೋದು, ಒಂದ್ ತರಕಾರಿ ತಗೊಂಡ್ ಮನೆಗೆ ಹೋಗೋದಕ್ಕೆ ಇಷ್ಟೆಲ್ಲ ವಿಚಾರ ಮಾಡ್ತೀವಿ, ಐದು ರೂಪಾಯಿ ಹತ್ತು ರೂಪಾಯಿಗೆ ಇಷ್ಟೆಲ್ಲ ವಿಚಾರ ಮಾಡ್ತೀವಿ ಅಂತದ್ದು ವೆರಿ ಸ್ಯಾಡ್ ಟು ಸೇ ತೊಂಬತ್ ಲಕ್ಷ, ಒಂದ್ ಕೋಟಿ, ಒಂದೂವರೆ ಕೋಟಿ, ಅರವತ್ ಲಕ್ಷ ಈ ತರ ಹಣಗಳನ್ನ senior citizens, retired professors, retired engineers, bank employees over a period of two three days ಬ್ಯಾಂಕ್ಗಳಿಗೆ ಹೋಗಿ ಅಕೌಂಟ್ಗಳು ತಗೊಂಡು ಅಲ್ಲಿಂದ ಚೆಕ್ಗಳು ಹಾಕಿ ಯಾವ ಪಾಯಿಂಟ್ ಆಫ್ ಟೈಮ್ ಅಲ್ಲೂ ಯಾರನ್ನಾದ್ರೂ ಕನ್ಸಲ್ಟ್ ಮಾಡಬೇಕು, ತಿಳ್ಕೋಬೇಕು ಅನ್ನೋ ಒಂದು ಕನಿಷ್ಠ ಪ್ರಿಕಾಷನ್ ನಾವು ತಗೊಂತಾ ಇಲ್ಲ.
ಹೌದು.
ಸೊ ಪ್ರಾಬಬ್ಲಿ ಮಹಿಳೆಯರು ಇನ್ನು ಹೆಚ್ಚು ಸೂಕ್ಷ್ಮವಾಗಿ ಈ ತರ ಡೆವಲಪ್ಮೆಂಟ್ಸ್ ಅಬ್ಸರ್ವ್ ಮಾಡಬೇಕಾಗತ್ತೆ. ಯಾಕೆಂದ್ರೆ ಇನ್ the process ಅಕಸ್ಮಾತ್ ಅವ್ರ ಪರ್ಸನಲ್ ಡೀಟೇಲ್ಸ್ ಹೋಗುವಂಥದ್ದು, ಫೋಟೋಗ್ರಾಫ್ ಹೋಗುವಂಥದ್ದು, ಕೆಲವು ಸರಿ ಯಾರೋ ಆ ಕಡೆಯಿಂದ ಯಾವುದೋ ಒಂದು ಪರ್ಚೇಸ್ ರಿಲೇಟೆಡ್, ಯಾವುದೋ ಒಂದು ಸೆಲ್ಲಿಂಗ್ ರಿಲೇಟೆಡ್, ಅಥವಾ ಯಾವುದೋ ಒಂದು ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ ರಿಲೇಟೆಡ್ ಮಾಹಿತಿಗಳನ್ನ ತಗೊಂಡ್ಬಿಟ್ಟು ಅದನ್ನ ನಂತರ ಬಹಳ ಕೆಟ್ಟದಾಗಿ ಯೂಸ್ ಮಾಡಿರುವಂತಹ ಉದಾಹರಣೆಗಳು ನಾವು ನೋಡಿದ್ದೀವಿ.
ಹೌದು ಹೌದು,
ಹ್ಮ್
ಸೊ ಹಂಗಾಗಿ ಅಪರಿಚಿತರ ಬಗ್ಗೆ ಹೆಚ್ಚು ಜಾಗರೂಕತೆಯಿಂದ ನಾವಿರ್ಬೇಕು. ಯಾರು ನಿಮಗೆ ಪರಿಚಯ ಇದ್ದಾರೆ ಅವ್ರ ಪರಿಚಯಸ್ಥರು ಬಿಟ್ಟು ಇನ್ನೇನೇ ಅವ್ರು ನಿಮಗೆ ಆಫರ್ ಮಾಡ್ಲಿ, ಅದನ್ನ you have to be respectfully saying no. ಯಾಕಂದ್ರೆ ಕಷ್ಟಪಡದೆ ಯಾವುದನ್ನು ಈಸಿ ಆಗಿ ಬರೋದಿಲ್ಲ.
ಖಂಡಿತ ಸರ್.
ಸೊ ಈಸಿಯಾಗಿ ನಿಮಗೆ ದುಡ್ಡು ಬರ್ತಾ ಇದೆ, ಯಾವ್ದೋ ಆಫರ್ಸ್ ಬರ್ತಾ ಇದೆ, ಯಾವ್ದೋ ಪ್ರಾಡಕ್ಟ್ಸ್ ಬರ್ತಾ ಇದೆ ಅಂತಂದ್ರೆ you should be extremely careful that some cheating involved in it.
ಇವತ್ತು ಲಂಡನ್ ಒಳಗೆ ಕೆಲವೊಂದಿಷ್ಟು ಇಂಟರ್ನ್ಯಾಷನಲ್ ಫ್ರಾಡ್ಸ್ ಇದೆ, ಹನಿ ಟ್ರಾಪ್ ಇಂಥವೆಲ್ಲ ಕೆಲವೊಂದಿಷ್ಟು ಮಾಡ್ತಾರೆ ಅಂತ ಕೇಳಿದೀವಿ ನಾವು.
ಎಲ್ಲ ಕಡೆ ಮಾಡ್ತಾರೆ ಸರ್ ಹನಿ ಟ್ರಾಪ್. ನೀವು ಮಾಡೋದು, ನೀವು ಲಂಡನ್ಗೆ ಹೋಗ್ಬೇಕಾಗಿಲ್ಲ, ಇಲ್ಲೇ ಕೆಳಗೇರಿಲಿ ಒಂದು ಕೇಸ್ ಆಗಿದೆ, ಇಲ್ಲೇ ವಿದ್ಯಾಗಿರಿಲಿ ಒಂದು ಕೇಸ್ ಆಗಿದೆ, ಹುಬ್ಳಿಲಿ ಹತ್ತು ಕೇಸ್ ಆಗಿದೆ.
ಹ್ಮ್
ಸೊ ಹನಿ ಟ್ರ್ಯಾಪ್ ಇಂದ ಹಿಡಿದು ಏನೇನ್ ನೀವು ಮಾಡರ್ನ್ ಮೆಥಡ್ಸ್ ಆಫ್ ಫ್ರಾಡ್ ಇದೆ ಅದೆಲ್ಲಾ ತರ ಫ್ರಾಡ್ ನಮ್ಮ ಹುಬ್ಳಿ, ಧಾರವಾಡ ಸೇರಿದಂತೆ ಒಂದು ಸುತ್ತಮುತ್ತಲ ಹಳ್ಳಿಗಳಲ್ಲಿ ಕೂಡ ಆಗ್ತಾ ಇದೆ. ಹಂಗಾಗಿ ಮೊಬೈಲ್ ಬಂದ್ಬಿಟ್ಟು ಪ್ರಪಂಚ ತುಂಬಾ ಚಿಕ್ಕದಾಗಿದೆ, ಆಮೇಲೆ ಕ್ರೈಮ್ ತುಂಬಾ ಈಸಿಯಾಗಿ ಮಾಡ್ಲಿಕ್ಕೆ ಅವಕಾಶ ಆಗಿದೆ. ಜಾಗರೂಕತೆನೇ ಇದಕ್ಕೆ ಪರಿಹಾರ ಅಷ್ಟೇ
ಹಾ, ಜಾಗರೂಕರಾಗಿರ್ಬೇಕಾದ ಕಾಲ ಬಹಳ ಅತ್ಯಂತ ಅಗತ್ಯವಾಗಿದೆ. ಶಶಿಕುಮಾರ್ ಅವರೇ, ಧಾರವಾಡ ಹುಬ್ಬಳ್ಳಿ ಏನು ಕಡಿಮೆ ಇಲ್ಲ, ಬೆಂಗಳೂರಿನಂಗೆ ಬೆಳೀತಾ ಇದೆ. ಬೆಂಗಳೂರಿನಲ್ಲಂತೂ ಈಗ ಕೆಲವೊಂದು ಒಂದು ಸೈಟ್ ಇನ್ನೊಂದು ಇಬ್ಬರು ಮೂವರ ಹೆಸರಿಗೆ ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಅದು ಕೆಲವೊಂದಿಷ್ಟು ಸಾಕಷ್ಟು ಫ್ರಾಡ್ಗಳು ಬ್ಯಾಂಕ್ನವರಿಂದ ಕೂಡ ಸಾಕಷ್ಟು ತೊಂದರೆ, ನಮ್ಮವರು ಒಬ್ಬರು ತೊಂದರೆಗೊಳಗಾಗಿದ್ದಾರೆ. ಆ ದೃಷ್ಟಿಯಿಂದ ಈ ಒಂದು ವಿಷಯದೊಳಗ ವಿಜಿಲೆಂಟ್ ಆಗಿರ್ಬೇಕಲ್ಲ.
ಸರ್. ಇದರಲ್ಲಿ ಬೆಂಗಳೂರು, ಹುಬ್ಳಿ ಅಂತಲ್ಲ, ಇವನ್ ಹಳ್ಳಿಗಳಲ್ಲೂ ಈ ಫ್ರಾಡ್ ಕೆಲಸ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ.
ಹ್ಮ್
ಒಂದ್ ಜಾಗ ಇಬ್ರಿಗೆ ಕೊಡೋದು, ಒಂದ್ ಜಾಗ ನಾಲ್ಕು ಜನಕ್ಕೆ ಅಗ್ರಿಮೆಂಟ್ ಹಾಕೊಳ್ಳುವಂಥದ್ದು ಓನರ್ಗಳು ಮಾಡ್ತಾ ಇದ್ದಾರೆ, ಬ್ರೋಕರ್ಸ್ಗಳು ಮಾಡ್ತಾ ಇದ್ದಾರೆ, ಎಷ್ಟೋ ಕಡೆ ಬೈಯರ್ಸ್ ಮಾಡ್ತಾ ಇದ್ದಾರೆ.
ಹ್ಮ್
ಈಗ ಬೈಯರ್ಸ್ ಎಷ್ಟೋ ಸರಿ ಒಂದು ಅಗ್ರಿಮೆಂಟ್ ಹಾಕೊಂಡು ಹತ್ತು ವರ್ಷ ಆದ್ರೂ ಕ್ಲಿಯರ್ ಮಾಡಲ್ಲ, ಅವನು ಸೆಟಲ್ ಮಾಡ್ಕೊಳ್ಳಿ ಅಂತಂದ್ರೆ ಕೋರ್ಟಿಗೆ ತಗಲಾಕ್ ಸುಮ್ಮನೆ ಬಿಡ್ತಾರೆ. ಸೊ ನಾನು ಹೇಳುವಂತದ್ದು there is a legal setup. ಇವಾಗಂತೂ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಗಳು ಬಹಳ ಎಲ್ಲಾ ಇಲಾಖೆಯಲ್ಲೂ ಒಂದು ಟ್ರಾನ್ಸ್ಪರೆನ್ಸಿ ಬರಬೇಕು ಅಂತಂದು ಒಂದು ಸಾರ್ವಜನಿಕರ ಕುಂದುಕೊರತೆ ವಿಭಾಗವನ್ನೇ ಮಾಡಿಟ್ಟಿದ್ದಾರೆ. ಹಂಗಾಗಿ ಇವಾಗ ಯಾವ್ದೋ ಒಂದು ಡಿ ಸಿ ಆಫೀಸ್ ಕಚೇರಿ ರಿಲೇಟೆಡ್ ಏನಾದ್ರು ಇಶ್ಯೂ ಇತ್ತು, ಆಮೇಲೆ ಹೂಡಾದ ರಿಲೇಟೆಡ್ ಇತ್ತು, ಕಾರ್ಪೊರೇಷನ್ ರಿಲೇಟೆಡ್ ಇತ್ತು, ಅಥವಾ ಯಾವುದೋ ಒಂದು ಪ್ರೈವೇಟ್ ಲೇಔಟ್ ರಿಲೇಟೆಡ್ ಇಶ್ಯೂ ಇತ್ತು, ಎಲ್ಲದಕ್ಕೂ ಸ್ವಲ್ಪ ಸಮಾಧಾನದಿಂದ ಸಮಯ ತಗೊಂಡು ತಮ್ಮ ಹಣವನ್ನ ಇನ್ವೆಸ್ಟ್ ಮಾಡುವಂತದ್ದು ಬೆಟರ್. ಅದ್ರ ಜೊತೆಗೆ ಈಗ ನೋಡಿ, ಸೈಬರ್ ಕೃತ್ಯಗಳು ನಾವು ಹೇಳೋದಾದ್ರೆ ಯಾವ ಒಂದು ಸೈಬರ್ ಹೆಡ್ ಅಲ್ಲಿ ಜಾಸ್ತಿ ಅಫೆನ್ಸಸ್ ಆಗಿದೆ ಅಂತಂದ್ರೆ ಹಣ ಹೂಡಿಕೆ ಅಂದ್ರೆ investment frauds twenty four percent, ನೂರಲ್ಲಿ ಇಪ್ಪತ್ನಾಲ್ಕು ಇನ್ವೆಸ್ಟ್ಮೆಂಟ್ ಫ್ರಾಡ್ ಇರುತ್ತೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಬೇರೆ ಬೇರೆ ರೀತಿ ಮೆಸೇಜ್ ಕಳಿಸಿ ನಿಮ್ಮನ್ನ ಟ್ರ್ಯಾಪ್ ಮಾಡುವಂತದ್ದು ಲೆವೆನ್ ಪರ್ಸೆಂಟ್. ಈ ಲಿಂಕ್ ಅಥವಾ ಮೆಸೇಜ್ ರಿಲೇಟೆಡ್ ಫ್ರಾಡ್ಸ್ ಒಂದು ಟೆನ್ ಪರ್ಸೆಂಟ್, ಎಂಪ್ಲಾಯ್ಮೆಂಟ್ ಫ್ರಾಡ್ಸ್ ಒಂದು seven percent, O T P, credit card, ಅದೇ ರೀತಿ ಮ್ಯಾಟ್ರಿಮೋನಿಯಲ್ ಫ್ರಾಡ್ಸ್, ಆಮೇಲೆ ಸಾಲ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಫ್ರಾಡ್ ಮಾಡುವಂತದ್ದು, ಓ ಎಲ್ ಎಕ್ಸ್ ಮತ್ತೆ ಇತರೆ ಪ್ಲಾಟ್ಫಾರ್ಮ್ಸ್ ಇಂದ ಮೋಸ ಆಗುವಂತದ್ದು, ಇಮೇಲ್ ವಂಚನೆ, digital arrest, A T M skimming, ಹೀಗೆ ನಾವು ಹೇಳ್ತಾ ಹೋದ್ರೆ ಬಹಳಷ್ಟು ಕ್ಯಾಟಗರೀಸ್ ಆಫ್ ಅಫೆನ್ಸಸ್ ಇದೆ. ಆ ತರ ಅಫೆನ್ಸ್ ಆದಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಒನ್ ನೈನ್ ತ್ರೀ ಜೀರೋ ಅನ್ನುವಂತ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ಏನ್ ಮಾಡಬೇಕು ಅನ್ನುವಂಥದ್ದು ನೀವು ಮಾಹಿತಿಯನ್ನು ಪಡ್ಕೋಬೇಕಾಗುತ್ತೆ. ಮತ್ತೆ ಸ್ಟೇಷನ್ಗೆ ಹೋದಂತ ಸಂದರ್ಭದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸ್ಟೇಷನ್ಗಳಲ್ಲಿ ಹೆಲ್ಪ್ ಡೆಸ್ಕ್ ಇದೆ. ಪರ್ಟಿಕ್ಯುಲರ್ಲಿ ನಮ್ಮ ಸೈಬರ್ ಅಥವಾ ಸೆನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಶಿವರಾಜ್ ಅಂತ ನಮ್ಮ ಒಬ್ಬರು ಎ ಸಿ ಪಿ ಇದ್ದಾರೆ, ರಮೇಶ್ ಅಂತ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ. ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ಜನ ಒಂದು ವೆಲ್ ಟ್ರೈನ್ಡ್ ಮತ್ತೆ ಕ್ವಾಲಿಫೈಡ್ ಎಂಪ್ಲಾಯೀಸ್ ನಮ್ಮಲ್ಲಿದ್ದಾರೆ. ಹಂಗಾಗಿ ಧೈರ್ಯವಾಗಿ ಯಾವುದೇ ಒಂದು ಹಣದ ರಿಲೇಟೆಡ್ ಸೈಬರ್ ವಂಚನೆ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ನಮ್ಮ ಸೈಬರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಥವಾ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋದಂತ ಸಂದರ್ಭದಲ್ಲಿ ಫಸ್ಟ್ ಥಿಂಗ್ ಅಂದ್ರೆ ಒನ್ ನೈನ್ ತ್ರೀ ಜೀರೋ ನಂಬರಿಗೆ ಕಾಲ್ ಮಾಡಿ ಮಾಹಿತಿ ಪಡ್ಕೊಳ್ಳುವಂಥದ್ದು. ಠಾಣೆಗೆ ಹೋದ ನಂತರ ನಿಮ್ದು ಯಾವ ಅಕೌಂಟ್ ಇಂದ ಹೋಗಿದೆ, ಯಾವ ಅಕೌಂಟಿಗೆ ಹೋಗಿದೆ ಅನ್ನೋದ್ರ ಬೇಸಿಸ್ ಮೇಲೆ ಇಮಿಡಿಯೇಟ್ ಫ್ರೀಸ್ ಮಾಡುವಂತ ಕೆಲಸ ಮಾಡ್ತಾರೆ. ಎಷ್ಟು ಸಾಧ್ಯ ಆಗುತ್ತೋ ಫ್ರೀಸ್ ಆಗಿರೋ ಅಮೌಂಟ್ ಅನ್ನ ಮತ್ತೆ ಇಮಿಡಿಯೇಟ್ ಆಗಿ ಅದನ್ನ ನಿಮಗೆ ವಾಪಸ್ ಕೊಡಿಸುವಂತ ಕೆಲಸ ಮಾಡ್ತಾರೆ. ಮತ್ತೆ ಎಫ್ I Rs ಮಾಡ್ಬಿಟ್ಟು ಇನ್ವೆಸ್ಟಿಗೇಷನ್ ಮಾಡುವಂತ ಕೆಲಸ ಮಾಡ್ತಾರೆ. ಈ ನಮ್ಮಲ್ಲಿ ಸುಮಾರು ಒಂದು ಎರಡ್ನೂರಿಂದ ಎರಡ್ನೂರ ಐವತ್ತು ಸೈಬರ್ ವಂಚನೆ ಪ್ರಕರಣಗಳು ಆಗ್ತಿದಾವೆ ಅಂತ ಅಂದ್ಕೊಳ್ಳೋಣ ಇವಾಗ ಹುಬ್ಳಿ ಧಾರವಾಡದಲ್ಲಿ. ಅದರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಪ್ರಕರಣ ಮಾತ್ರ ಪತ್ತೆ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ಅಕ್ಯೂಸ್ಡ್ ಅನಾನಿಮಸ್ ಇರ್ತಾರೆ, ಹೊರ ರಾಜ್ಯದಲ್ಲಿರ್ತಾರೆ, ಹೊರ ದೇಶದಲ್ಲಿರ್ತಾರೆ, ಅವ್ರದ್ದು ಐಡೆಂಟಿಟಿ ಎಸ್ಟಾಬ್ಲಿಷ್ ಮಾಡಕ್ಕೆ ಸಾಧ್ಯ ಇರಲ್ಲ. ಈ ತರದೆಲ್ಲ ಬಹಳಷ್ಟು ಸಮಸ್ಯೆಗಳಿದೆ. ಮತ್ತೆ ತಾವೆಲ್ಲ ಗಮನಿಸಿರಂಗೆ ಲಾಸ್ಟ್ ಒಂದು ಏಳೆಂಟು ವರ್ಷದಲ್ಲಿ ಸೈಬರ್ ಅಫೆನ್ಸಸ್ ಆಗ್ತಿರುವಂತದ್ದು. ಸರ್ಕಾರ ಕೂಡ ತುಂಬಾ ರೆಸ್ಪಾನ್ಸಿವ್ ಆಗಿ ಈ ಒಂದು ನೆಸೆಸಿಟಿನ ಅರ್ಥ ಮಾಡಿಕೊಂಡು ಸಪರೇಟ್ ಸೈಬರ್ ಪೊಲೀಸ್ ಸ್ಟೇಷನ್ಸ್ ಅನ್ನ ಮಾಡಿದೆ. ಇನಿಷಿಯಲಿ ಇನ್ಸ್ಪೆಕ್ಟರ್ ಹೆಡೆಡ್ ಇದ್ದಿದ್ದು ಈಗ ಎಸಿಪಿ ಹೆಡೆಡ್ ಇದೆ. ಇನ್ನು ಸೆಂಟ್ರಲೈಸ್ಡ್ ಆಗಿ ಇದನ್ನ ಮಾನಿಟರ್ ಮಾಡುವಂತದ್ದು, ಸೂಪರ್ವೈಸ್ ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮ ಇಲಾಖೆಯಿಂದ ಕೂಡ ಜಾಗೃತಿ ಮಾಡಿಸ್ತಾ ಇದ್ದಾರೆ. ಮತ್ತೆ ಸಂಬಂಧಪಟ್ಟ ಫೈನಾನ್ಸಸ್ ಹ್ಯಾಂಡಲ್ ಮಾಡುವಂತ ಇಲಾಖೆಗಳು, ಬ್ಯಾಂಕ್ ಇರ್ಬೋದು, ಅದರ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ಅವರುಗಳು ಕೂಡ ಸಾಕಷ್ಟು ಜಾಗೃತಿ ಅಭಿಯಾನಗಳನ್ನ ಮಾಡ್ತಾ ಇದ್ದಾರೆ. ತುಂಬಾ ಲಾರ್ಜ್ ಸ್ಕೇಲ್ ಅಲ್ಲಿ ಒಂದು ಇನ್ಸ್ಟಿಟ್ಯೂಷನ್ ಟಾರ್ಗೆಟ್ ಮಾಡಿ ಅಥವಾ ಒಂದು ಗವರ್ಮೆಂಟ್ ಆಫೀಸು ಅಥವಾ ಪ್ರೈವೇಟ್ ಇಂಡಸ್ಟ್ರೀಸ್ ಅಲ್ಲಿ ವರ್ಕ್ ಮಾಡ್ತಿರುವಂತ ಎಲ್ಲರಿಗೂ ಟಾರ್ಗೆಟ್ ಮಾಡಿ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತದ್ದು ಮಾಡ್ತಿದೀವಿ. ಮತ್ತೆ ಅನಕ್ಷರಸ್ಥಗಳಿಂತ ಅಕ್ಷರಸ್ಥರು ಜಾಸ್ತಿ ಇವಾಗ ವಿಕ್ಟಿಮೈಸ್ ಆಗ್ತಾ ಇದ್ದಾರೆ ಅನ್ನುವಂಥದ್ದು ಅಷ್ಟೇ ಸತ್ಯ. ಯಾಕಂದ್ರೆ ಸ್ವಲ್ಪ ಅನಕ್ಷರಸ್ಥರು ಅನ್ನೋಂಥವ್ರು ಇದ್ರೆ ಏನ್ ಮಾಡ್ತಾರೆ ಅವ್ರು, ಯಾಕೆ ಬೇಕು ಸುಮ್ಮನೆ ಎ ಟಿ ಎಂ ಯೂಸ್ ಮಾಡೋದು, ಯಾಕೆ ಬೇಕು ಆನ್ಲೈನ್ ಯೂಸ್ ಮಾಡೋದು, ನಮಗೆ ಕರೆಕ್ಟ್ ಆಗಿ ಗೊತ್ತಾಗಲ್ಲ ಅಂತ ಅವ್ರು ಅವರಿಂದ ಬಿಡ್ತಾ ಇದ್ದಾರೆ. They are not exploring it.
Hmm
Educated ಇರುವಂತವ್ರಿಗೆ ಬಹಳ ನಂಬೋ ರೀತಿ ಫ್ರಾಡ್ ಮಾಡುವಂತದ್ದು.
ಕುತೂಹಲ ಹ್ಮ್
ಫಾರ್ ಎಕ್ಸಾಂಪಲ್, ಒಂದು ವಾಟ್ಸ್ಆಪ್ ಗ್ರೂಪ್ ಅಥವಾ ಟೆಲಿಗ್ರಾಮ್ ಗ್ರೂಪ್ ಮಾಡ್ಕೊಂಡ್ಬಿಡ್ತಾರೆ. ಅದರಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಜನ ಪಾರ್ಟಿಸಿಪೆಂಟ್ಸ್ ಇರ್ತಾರೆ. ಅದರಲ್ಲಿ ಹೇಳ್ತಾರೆ, ನಾನು ಇನ್ಫೋಸಿಸ್ ಅಲ್ಲಿ ಎರಡು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದೆ, ನಿನ್ನೆ ಇವತ್ತಾಲೆ ನಾಲ್ಕು ಲಕ್ಷ ಆಗೋಯ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಾಲ್ಕು ಲಕ್ಷ ಆಗಿರುವಂತದ್ದನ್ನ ವೋಚರ್ಸ್ ಅಥವಾ ಅದೇನು ಕಮ್ಯುನಿಕೇಶನ್ ಇದೆ ಅದನ್ನು ಕೂಡ ಪೋಸ್ಟ್ ಮಾಡ್ತಾರೆ. ಅವಾಗ ಜೊತೆಗೆ ಯಾರೋ ಹೊಸದಾಗಿ ನಮ್ಮ ಜನಗಳನ್ನ ಇನ್ಕ್ಲೂಡ್ ಮಾಡ್ಕೊಂಡಾಗ ಅವರು ಅಟ್ರಾಕ್ಟ್ ಆಗ್ಬಿಡ್ತಾರೆ.
ಹ್ಮ್
ಹೌದಾ, ಇನ್ವೆಸ್ಟ್ ಮಾಡ್ಬೋದಾ, ಹೆಂಗ್ ಇನ್ವೆಸ್ಟ್ ಮಾಡಬೇಕು, ಯಾವ ಅಕೌಂಟಿಗೆ ಹಾಕ್ಬೇಕು, ಯಾವ ಇದಕ್ಕೆ ಹಾಕ್ಬೇಕು, ಅದೇನಾದ್ರು ಲಿಂಕ್ ಇದ್ರೆ ಕಳಿಸಿ.
ಹ್ಮ್
ಸೊ ಈ ತರ ಮಾಡಿದಂತ ಸಂದರ್ಭದಲ್ಲಿ ಬಹಳ ದೊಡ್ಡ ಮೊತ್ತದಲ್ಲಿ ಹಣ ಕಳ್ಕೊಳ್ಳುವಂತ ಕೆಲಸ ಆಗ್ತಾ ಇದೆ. ನಮ್ಮ ದೊಡ್ಡ ದೊಡ್ಡ ಕಾಲೇಜುಗಳು, ದೊಡ್ಡ ದೊಡ್ಡ ಇಂಜಿನಿಯರಿಂಗ್ ಕಾಲೇಜು ಅಂತ ಕಡೆ ಓದ್ತಿದ್ದಂತ ರಿಟೈರ್ಡ್ ಎಂಪ್ಲಾಯೀಸ್ ತೊಂಬತ್ತು ಲಕ್ಷ ಒಂದು ಕೋಟಿವರೆಗೂ ಡಿಜಿಟಲ್ ಅರೆಸ್ಟ್ ಅಲ್ಲಿ ಕಳ್ಕೊಂಡಿರೋದು ನಾವು ನೋಡಿದೀವಿ. ಡಿಜಿಟಲ್ ಅರೆಸ್ಟ್ ಅಂದ್ರೆ ಫಾರ್ ಎಕ್ಸಾಂಪಲ್ ನಮ್ಮ ಒಬ್ಬ ಸೀನಿಯರ್ ಸಿಟಿಸನ್ ವ್ಯಕ್ತಿ ಇರ್ತಾನೆ ಅಥವಾ ಯಾರೇ ಇರಲಿ ಒಬ್ಬ
ತಾವು ಹೇಳಿದ್ರೆ ಸೀನಿಯರ್ ಸಿಟಿಸನ್ ಅಂದಾಗ ಸೀನಿಯರ್ ಸಿಟಿಸನ್ ದುಡ್ಡು ಕಳ್ಕೊಳ್ಳೋ ಸಾಧ್ಯತೆ ಬಹಳ ಇದೆ.
ಬಹಳ ಇದೆ. ಅದು ರಿಟೈರ್ಮೆಂಟ್ ಬೆನಿಫಿಟ್ ಬಂದಾಗ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅವರು ಯೋಚಿಸಿದಾಗ ದುಡ್ಡಿನ ಜಾಸ್ತಿ ಎಲ್ಲಿ ಬಡ್ಡಿ ಸಿಗ್ತದೆ ಅಲ್ಲಿಗೆ ಹೋಗ್ಬಿಡ್ತಾರೆ.
ಈಗ ಒಬ್ಬ ಈ ಡಿಜಿಟಲ್ ಅರೆಸ್ಟ್ ಅಲ್ಲಿ ಏನ್ ಮಾಡ್ತಾರೆ, ಒಬ್ಬ ವ್ಯಕ್ತಿಗೆ ಕರೆ ಮಾಡ್ಬಿಟ್ಟು ನೀವು ಯಾವ್ದೋ ಒಂದು ಚೈಲ್ಡ್ ಟ್ರಾಫಿಕಿಂಗ್ ಅಲ್ಲಿ ಇನ್ವಾಲ್ವ್ ಆಗಿದ್ದೀರಿ, ಡ್ರಗ್ ಪೆಡ್ಲಿಂಗ್ ಅಲ್ಲಿ ಇನ್ವಾಲ್ವ್ ಆಗಿದ್ದೀರಿ, ಅಥವಾ ನಿಮ್ಮ ಹೆಸರಲ್ಲಿ ಯಾವ್ದೋ ಒಂದು ಕನ್ಸೈನ್ಮೆಂಟ್ ಬಂದಿದೆ ಅದರಲ್ಲಿ ವೆಪನ್ಸ್ ಇದೆ, ಈ ತರ ಎದುರಿಸ್ಬಿಟ್ಟು ರಿಯಲ್ ಕೋರ್ಟ್ ಸಿನಾರಿಯೋ ಏನಿದೆ ಆ ತರದ್ದು ವಿಡಿಯೋ ಕಾಲ್ ಮಾಡ್ಬಿಡ್ತಾರೆ.
ಹ್ಮ್
ಹ್ಮ್ ಸೀನ್ ಕ್ರಿಯೇಟ್ ಮಾಡ್ತಾರೆ.
ನೋಡಿ, ನೀವೀಗ ಸಿಬಿಐ ಕೋರ್ಟ್ ಅಲ್ಲಿ ಕುತ್ಕೊಂಡಿದ್ದೀರಿ, ಸಿಐಡಿ ಕೋರ್ಟ್ ಅಲ್ಲಿ ಕುತ್ಕೊಂಡಿದ್ದೀರಿ, ಹೈಕೋರ್ಟ್ ಅಲ್ಲಿ ಕುತ್ಕೊಂಡಿದ್ದೀರಿ, ಇಲ್ಲಿ ಕೂತಿರೋ ಹೈಕೋರ್ಟ್ ಜಡ್ಜ್ ಅಥವಾ ಇಲ್ಲಿ ಕೂತಿರುವಂತವ್ರು ಇಂಥ I P S officer ಅಥವಾ ಎಲ್ಲ ಎ ಟು ಝೆಡ್ ಸಿನಿಮಾಗಳಲ್ಲಿ ಯಾವ ರೀತಿ ನೋಡ್ತೀರೋ ಆ ತರ ಎಲ್ಲ ಸೆಟಪ್ ಮಾಡ್ಕೊಂಡ್ಬಿಟ್ಟು ಇವಾಗ ಒಂದು ನಮ್ಮ ಲೋಕಲ್ ಟೀಮ್ ಬಂದಿದೆ ನಿಮ್ಮನ್ನ ಅರೆಸ್ಟ್ ಮಾಡುತ್ತೆ, ಇಲ್ಲ ಅಂತಂದ್ರೆ ನೀವು ಇಷ್ಟ ಹಣವನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಇಷ್ಟು ದಿವಸ ನಿಮಗೆ ಟೈಮ್ ಸಿಗುತ್ತೆ ಅಂತ ಹೇಳಿದಾಗ ಟ್ರಾನ್ಸ್ಫರ್ ಮಾಡಿರುವಂತ ಬಹಳಷ್ಟು ಉದಾಹರಣೆಗಳು ನೋಡಿದೀವಿ.
ಅದೇ ತರ ಡ್ರೆಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಅದ್ರ ಜೊತೆಗೆ ಬಹಳ ವೆರಿ ಅನ್ಫಾರ್ಚುನೇಟ್ ಅಂದ್ರೆ ಒಂದು ಸೆಕ್ಸ್ಟಾರ್ಷನ್ ಅಂತ ಇದೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿದು ಡಿಪಿ ಫೋಟೋ ಇರುತ್ತೆ, ಆ ಡಿಪಿ ಫೋಟೋ ಜೊತೆಗೆ ಒಂದು ವಲ್ಗರ್ ಡಿಸ್ಪ್ಲೇ ಇರೋ ರೀತಿಯಲ್ಲಿ ಒಂದು ಫೋಟೋ ಅಥವಾ ವಿಡಿಯೋ ಜನರೇಟ್ ಮಾಡ್ಬಿಡೋದು. ಇತ್ತೀಚೆಗಂತೂ ಈ ಎ ಐ ಜನರೇಟ್ ಆದ್ಮೇಲೆ ಅದನ್ನ ಯಾರಾದ್ರೂ ಸ್ನೇಹಿತರಿಗೆ ಸಂಬಂಧಿಕರಿಗೆ ಕಳಿಸ್ಬಿಡೋದು. ಅವ್ರು ಫುಲ್ ಟೆನ್ಷನ್ ತಗೊಂಡ್ಬಿಟ್ಟು ಏ ಈ ತರ ನಿಂದ ಒಂದು ವಿಡಿಯೋ ಹರಿದಾಡ್ತಿದೆ ಅಂತ ಹೇಳಿದಾಗ ಅವನು ಅಥವಾ ಆ ವ್ಯಕ್ತಿ ಅಥವಾ ಹೆಣ್ಮಗಳು ಐವತ್ ಸಾವಿರ, ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಈ ತರ ಎಲ್ಲ ಕಳ್ಕೊಂಡಿದ್ದಾರೆ. ಹಂಗಾಗಿ ಈಗ ಒಂದ್ಸರಿ ಏನ್ ವೈರಲ್
ಹ್ಮ್ ಅಲ್ಲ, ಅದು ಜೀವ ಕಳ್ಕೊಳ್ಳೋ ಮಟ್ಟಿಗೆ ಹೋಗ್ತಾರೆ.
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ ಸ್ಟೂಡೆಂಟ್ಗಳು, ಹೆಣ್ಮಕ್ಳು ಹೇಳಕ್ಕಾಗದೆ ಕೇಳಕ್ಕಾಗದೆ ಬಹಳಷ್ಟು ಜನ ಪ್ರಾಣ ಕಳ್ಕೊಂಡಿರುವಂತ ಉದಾಹರಣೆ ಇದೆ. ನಾನು ಮನವಿ ಮಾಡುವಂತದ್ದು ಯಾವುದಕ್ಕೂ ಕೇರ್ ಮಾಡಬೇಡಿ, ಜೀವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಎಂತ ಸಂದರ್ಭ ಬಂದ್ರೂ ಕೂಡ ಜೀವ ಕಳ್ಕೊಳ್ಳುವಂಥದ್ದು ಅಥವಾ ಹಂಚ್ಕೊಂಡು ಹಣ ಕಳ್ಕೊಳ್ಳುವಂಥದ್ದು ಮಾಡಬೇಡಿ. ಸ್ಟೇಷನ್ಗೆ ಬಂದು ಒಂದ್ಸರಿ ಕನ್ಸಲ್ಟ್ ಮಾಡಿ, ದಾರಿ ಏನಿದೆ ಅನ್ನೋಂಥದ್ದು ಗೊತ್ತಾಗುತ್ತೆ. ಈಗ ಆ ಕ್ರಿಮಿನಲ್ ಆ ಕ್ರಿಮಿನಲ್ ವ್ಯಕ್ತಿ ನಿಮ್ಮ ಒಂದು ನ್ಯೂಡ್ ವಿಡಿಯೋಸ್ ರೀತಿ ಮಾಡ್ಬಿಟ್ಟು ಅಥವಾ ಮಾರ್ಫ್ಡ್ ವಿಡಿಯೋಸ್ ಅವ್ನು ವೈರಲ್ ಮಾಡಬೇಕು ಅಂದ್ರೆ ನೀವು ದುಡ್ಡು ಕೊಡ್ಲಿ ಬಿಡ್ಲಿ ವೈರಲ್ ಮಾಡೇ ಮಾಡ್ತಾನೆ, ದುಡ್ಡೇ ಕಳ್ಕೊಂಡು ವೈರಲ್ ಆಗ.
ಆ ಡಿಜಿಟಲ್ ಅರೆಸ್ಟ್ ಅನ್ನೋ
ಮತ್ತೆ ಡಿಜಿಟಲ್ ಅರೆಸ್ಟ್ ಅಂತ ಹೇಳಿದ್ನಲ್ಲ, ಆ ಡಿಜಿಟಲ್ ಅರೆಸ್ಟ್ ಬಹಳ ವೆರಿ ಅನ್ಫಾರ್ಚುನೇಟ್. ನಮ್ಮ ಹುಬ್ಬಳ್ಳಿ ಧಾರವಾಡ ಒಂದು ಮಿನಿ ಇಂಡಿಯಾ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಎಲ್ಲಾ ಭಾಷೆ, ಎಲ್ಲಾ ಜಾತಿ, ಎಲ್ಲಾ ಧರ್ಮ, ಎಲ್ಲಾ ರೀತಿಯ ವ್ಯವಹಾರ, ಎಲ್ಲಾ ರೀತಿಯ ಆಚರಣೆಗಳು ಇಲ್ಲಿದೆ ಅನ್ನುವಂಥದ್ದು ಒಂದು ವಿಶೇಷತೆ. ಇದರಲ್ಲಿ ನಮ್ಮ ಕುವೆಂಪು ಅವರ ನಾಡಗೀತೆಯಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅನ್ನುವಂತ ಏನ್ ಮಾತಿದೆ ಅದು ಹುಬ್ಬಳ್ಳಿ ಧಾರವಾಡಕ್ಕೆ ಅನ್ವಯ ಆಗುತ್ತೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ.
ಆಹಾ ಹೌದು,
ಮತ್ತೆ ನಾನು ಈ ಒಂದು ವಿಶೇಷ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡದ ಎಲ್ಲಾ ಜನತೆಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಕೊನೆಯದಾಗಿ ಒಂದೆರಡು ವಾಕ್ಯದಲ್ಲಿ ನಮ್ಮ ಕೇಳುಗರಿಗೆ.
ಬಹಳ ಹಾ
ಈಗ ವಿಜಿಲೆನ್ಸ್ ಅನ್ನುವಂಥದ್ದು financial vigilance on one side, vigilance on day to day activity is on other side of it. So ನಾನು ಪ್ರಾರಂಭದಲ್ಲಿ ಹೇಳಿದೆ, ಸೋಷಿಯಲ್ ಮೀಡಿಯಾ ಮಿಸ್ಯೂಸ್ ಆಗುವಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ law and order problems create ಮಾಡುವಂಥ ಸಮಸ್ಯೆ ಎದುರಾಗುವಂಥದ್ದು, ಅದೆಲ್ಲ ಸೇರಿದಂತೆ ಬಹಳಷ್ಟು ಸೂಕ್ಷ್ಮವಾಗಿ ಅಂತಂದ್ರೆ ಮಹಿಳೆಯರು, ಮಕ್ಕಳು, ಮತ್ತೆ ನಮ್ಮ ನೇಬರ್ಹುಡ್ ಅಲ್ಲಿರುವಂತಹ ಬ್ಲಡ್ ರಿಲೇಟಿವ್ಸ್ ಅಲ್ಲೇ ಸೆಕ್ಷುವಲ್ ಅಫೆನ್ಸಸ್ ಆಗಿರುವಂತದ್ದು ನಾವು ಗಮನಿಸಿದೀವಿ. ರಸ್ತೆ ಮೇಲೆ ನಿರ್ಲಕ್ಷ್ಯತೆಯಿಂದ ಇವಾಗ ನಾನು ಬರಬೇಕಾದ್ರೆ ಎರಡು ಇನ್ಸಿಡೆಂಟ್ ಆಗ್ತಾ ಆಗ್ತಾ ನಿಲ್ತು. ಒಂದು ಅನಿಮಲ್ ಸಡನ್ ಆಗಿ ಹಿಂಗೆ ಬಂದ್ಬಿಡ್ತು. ಒಂದು ಅನಿಮಲ್ ಗುದ್ದಿದ್ರಿಂದ ನಮ್ ಗಾಡಿ ಸ್ವಲ್ಪ ದೊಡ್ಡದಿರೋದ್ರಿಂದ ಅನಿಮಲ್ ಡೆತ್ ಆಗುವಂತ ಸಾಧ್ಯತೆ ಇರ್ತಿತ್ತು. ಸಂಹವ್ ನಮ್ಮ ಡ್ರೈವರ್ ಅದನ್ನ ಸೇವ್ ಮಾಡಿದ್ರು. ಅದರಿಂದ ಮುಂದೆ ಬರಬೇಕಾದ್ರೆ B R T S bus stand ಅಲ್ಲಿ ಇಳಿದು ಒಬ್ಬ ವ್ಯಕ್ತಿ ಆರಾಮಾಗಿ ಎತ್ಲಾಗೋ ನೋಡ್ಕೊಂಡು ಬರ್ತಾ ಇದ್ದಾನೆ. ಏ ನಮ್ ಗಾಡಿ ಕರೆಕ್ಟ್ ಆಗಿ ಹೋಗ್ತಾ ಇದೆ, ಗ್ರೀನ್ ಲೈಟ್ ಇದೆ, ಮೂವ್ ಆಗ್ತಾ ಇದೆ. ಅವ್ನು ಯಾವುದೋ ದಿಕ್ಕಲ್ಲಿ ಏನೋ ಯೋಚನೆ ಮಾಡ್ಕೊಂಡ್ ಬರ್ತಾನೆ, ನಂಗಿದ್ದಾಗ ಆಕ್ಸಿಡೆಂಟ್ ಆಗುವಂತ ಸಾಧ್ಯತೆ ಇರುತ್ತೆ. ಇದು ಒಟ್ಟಿನಲ್ಲಿ ಎಲ್ಲೆಲ್ಲಿ ಹಣ ಇನ್ವಾಲ್ವ್ ಆಗಿದೆ, ಜೀವ ಇನ್ವಾಲ್ವ್ ಆಗಿದೆ, ವ್ಯಕ್ತಿಗಳ ಗೌರವ ಇನ್ವಾಲ್ವ್ ಆಗಿದೆ, ಆ ಎಲ್ಲಾ ಸಂದರ್ಭದಲ್ಲೂ ಹೆಚ್ಚು ಜಾಗರೂಕತೆ ಇರೋದ್ರಿಂದ ಮುಖಾಂತರ ಎಲ್ಲ ಸಂದರ್ಭದಲ್ಲಿ ಪೊಲೀಸರು ಟ್ವೆಂಟಿ ಫೋರ್ ಸೆವೆನ್ ಪ್ರತಿಯೊಬ್ಬರಿಗೂ ಕಾಯಕ್ಕಾಗಲ್ಲ. ಸೊ ಪ್ರತಿಯೊಬ್ಬರಲ್ಲೂ ಇರುವಂತಹ ಒಂದು ಪೊಲೀಸಿಂಗ್ ಇನ್ಸ್ಟಿಂಕ್ಟ್ ಏನಿದೆ ಅದನ್ನ ಜಾಗೃತಿ ಮಾಡ್ಕೊಂಡ್ರೆ ಖಂಡಿತ ಅನುಕೂಲ ಆಗುತ್ತೆ.
ಅಂತೂ ಇವತ್ತು ವಿಜಿಲೆನ್ಸ್ ಅವೇರ್ನೆಸ್ ಸಪ್ತಾಹದ ಸಂದರ್ಭದಲ್ಲಿ ಅವಳಿ ನಗರದ ಪೊಲೀಸ್ ಕಮಿಷನರ್ ಆದ ಎನ್ ಶಶಿಕುಮಾರ್ ಅವರು ಹೇಗೆ ಎಚ್ಚರಿಕೆಯಿಂದ ಇರಬೇಕು ಅನ್ನುವ ಹಲವಾರು ಸುಲಭವಾದಂತಹ ಉಪಾಯಗಳನ್ನ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಕೇಳುಗರು ಕೂಡ ಎಚ್ಚರಿಕೆ ವಹಿಸ್ತಾರೆ ಅಂತ ಹೇಳ್ತಾ, ಹ ಈ ನಿಟ್ಟಿನಲ್ಲಿ ಸರ್ ಕಚೇರಿ ಯಾವಾಗಲೂ ತೆರೆದಿರ್ತದೆ, ಮುಕ್ತವಾಗಿ ತಮಗೇನಾದ್ರೂ ತೊಂದರೆ ಆದ್ರೆ ಹೋಗಿ ಪರಿಹಾರವನ್ನ ಪಡ್ಕೊಳ್ಬಹುದು ಅಂತ ಹೇಳ್ತಾ
ಶಶಿಕುಮಾರ್ ಅವರ ಪರವಾಗಿ ಅವರಿಗೂ ಕೂಡ ಧನ್ಯವಾದಗಳು, ಪೂರಕ ಅಭಿನಂದನೆಗಳು. ಖಂಡಿತ ಮಾಡ್ಬೋದು. Happy vigilance week. Thank you, ಧನ್ಯವಾದಗಳು ಸರ್, ಧನ್ಯವಾದಗಳು
Thank you madam, thank you sir. ಇಬ್ರು ಬಹಳ ಚೆನ್ನಾಗಿ ಈ ಒಂದು ಇಂಟರ್ವ್ಯೂನ ನಮ್ಗೆ ಈ ತರ ಕಾರ್ಯಕ್ರಮಗಳು ಮಾಡಿ ಬಹಳ ಅನುಭವ ಕಮ್ಮಿ. ಆಕಾಶವಾಣಿಗೆ ಬಂದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಒಂದು ಸ್ಪೆಷಲ್ ಎಕ್ಸ್ಪೀರಿಯನ್ಸ್, ಸ್ಪೆಷಲ್ ಮೆಮೊರೀಸ್ ನ ನಾವು ಖಂಡಿತ ತಗೊಂಡು ಹೋಗ್ತೀವಿ. ಮತ್ತೆ ಆಕಾಶವಾಣಿಲಿ ವರ್ಕ್ ಮಾಡುವಂತ employees they are so well mannered, well behaved, soft spoken. ನಿಜವಾಗ್ಲೂ ನಿಮ್ಗಳ ಜೊತೆ ಎಲ್ಲ ಮಾತಾಡುವಂತದ್ದು, ಇಂಟ್ರಾಕ್ಟ್ ಮಾಡುವಂತದ್ದು ಒಂದು ಬಹಳ ಒಳ್ಳೆ ಅವಕಾಶ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತೀನಿ.
ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ತಮ್ಮ ಒಂದು ಆಡಳಿತದ ಅವಧಿಯೊಳಗೆ ಹುಬ್ಬಳ್ಳಿ ಧಾರವಾಡ ಇನ್ನೂ ಹೆಚ್ಚು ಬೆಳಗಲಿ, ಪ್ರಕಾಶಿಸಲಿ ಅಂತ ಆಶಿಸ್ತೇವೆ. ನಮ್ಮ ಎಲ್ಲ ಆತ್ಮೀಯ ಕೇಳುಗರ ಪರವಾಗಿ ನಮ್ಮ ಡಿಡಿ ಸರ್ ಇದ್ದಾರೆ ಅರುಣ್ ಪ್ರಭಾಕರ್ ಅವರು ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ಮಂಜುಳಾ, ನಿಮಗೂ ಕೂಡ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಇದುವರೆಗೆ ವಿಜಿಲೆನ್ಸ್ ಸಪ್ತಾಹದ ಅಂಗವಾಗಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶರಣಬಸವ ಚೋಳಿನ್ ಹಾಗೂ ಮಂಜುಳಾ ಪುರಾಣಿಕ್. ಸಂಕಲನ ಅನಂತ್ ಪಾಟೀಲ್.